Amrutha T V Karnataka news ಚಾನೆಲ್ಗೆ ಸ್ವಾಗತ. ಗುಳೇದಗುಡ್ಡ ಪಟ್ಟಣದ ಹೊರದಳ್ಳಿಯ ವಾರ್ಡ್ ನಂಬರ್ ಆರರಲ್ಲಿ ಕಮತಗಿ ಮತ್ತು ಪಾದನ್ಕಟ್ಟಿ ರಸ್ತೆಗೆ ಹೊಂದಿಕೊಂಡಿರುವ ಮುಖ್ಯ ಚರಂಡಿಯು ಸ್ಥಗಿತಗೊಂಡಿತ್ತು. ಪುರಸಭೆಯ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸುತ್ತಿಲ್ಲ ಎಂದು ಸಾರ್ವಜನಿಕರು ಹೇಳುತ್ತಿದ್ದಾರೆ. ಹರದೊಳ್ಳಿಯ ಮುಖ್ಯ ರಸ್ತೆಯನ್ನ ಆಲೂರ್ ಅಂಡ್ ಕಂಪನಿಯವರು ರಸ್ತೆ ನಿರ್ಮಿಸುವ ಗುತ್ತಿಗೆಯನ್ನ ಪಡೆದಿದ್ರು. ರಸ್ತೆ ನಿರ್ಮಿಸುವಾಗ ಎಡ ಮತ್ತು ಬಲಭಾಗಗಳಲ್ಲಿ ಮಳೆಯ ನೀರು ಹರಿದು ಹೋಗಲು ಗಟಾರ ನಿರ್ಮಾಣ ಮಾಡುವುದು ಅವರ ಕೆಲಸವಾಗಿತ್ತು. ಆದರೆ ಆ ಕಂಪನಿಯವರು ಕಾಮಗಾರಿಯ ಹಣವನ್ನು ಪಡೆದರೂ ಕೂಡ ರಸ್ತೆ ಕಾಮಗಾರಿ ಪೂರ್ಣವಾದ ನಂತರ ಎಡ ಮತ್ತು ಬಲಭಾಗದಲ್ಲಿ ಗಟಾರು ನಿರ್ಮಾಣ ಪೂರ್ಣಗೊಳಿಸದೆ ಅಗೆದ ಗುಂಡಿಯನ್ನು ಮುಚ್ಚದೆ ಹಾಗೆ ಬಿಟ್ಟಿರುವುದರಿಂದ ಹಿರಿಯ ನಾಗರಿಕರು ಅದರಲ್ಲಿ ಬಿದ್ದಿದ್ದುಂಟು ಹಾಗೂ ಸಣ್ಣ ಮಕ್ಕಳು ಕೂಡ ಬಿದ್ದು ಕೈ ಮತ್ತು ಕಾಲುಗಳನ್ನು ಮುರಿದುಕೊಂಡ ಉದಾಹರಣೆಗಳಿವೆ. ಹಾಗೂ ಗಟಾರ ನಿರ್ಮಾಣ ಸಂಪೂರ್ಣವಾಗದ ಕಾರಣ ಅದರಲ್ಲಿಯೂ ಈಗ ಮಳೆಗಾಲ ಇರುವುದರಿಂದ ಮಳೆ ನೀರು ಅದರಲ್ಲಿ ತುಂಬಿ ಪಕ್ಕದಲ್ಲಿ ಇರುವ ಮನೆಗಳಿಗೆ ನುಗ್ಗುತ್ತಿದೆ ಎಂದು ಸಾರ್ವಜನಿಕರು ದೂರಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಸಾರ್ವಜನಿಕರು ಮಾತನಾಡಿಸಿದ್ದಾಗ ಅಧಿಕಾರಿಗಳು ಯಾರಿಗಾದರೂ ತೊಂದರೆ ಆಗಿದೆಯೇ, ಕೈಕಾಲು ಮುರಿದಿದೆಯೇ, ನಮಗೆ ಮಾಡಲು ಬೇರೆ ಕೆಲಸ ಇಲ್ಲವೇ ಎಂದು ಉಡಾಫೆ ಉತ್ತರ ನೀಡುತ್ತಿದ್ದಾರೆ ಎಂದು ಸ್ಥಳೀಯರು ಹೇಳುತ್ತಿದ್ದಾರೆ. ಗಟಾರ ಸ್ವಚ್ಛಗೊಳಿಸಲು ಸಾಕಷ್ಟು ಬಾರಿ ತಿಳಿಸಿದ್ರೂ ಯಾವುದೇ ಕಾರ್ಯ ನಡೆದಿಲ್ಲ. ಅಧಿಕಾರಿಗಳನ್ನೇ ತಂದು ಗಟಾರಿನ ಪಕ್ಕದಲ್ಲಿ ಕುಳಿಸಿದ್ದಾಗ ಮಾತ್ರ ಅವರಿಗೆ ಬುದ್ಧಿ ಬರಬಹುದು ಎಂದು ಜನ ಆಕ್ರೋಶಭರಿತವಾಗಿ ಮಾತನಾಡುತ್ತಿದ್ದಾರೆ. ಇನ್ನು ಕಮತ್ಗಿ ಮುಖ್ಯ ರಸ್ತೆಯಲ್ಲಿ ವಿದ್ಯುತ್ ಕಂಬ ಸಾರ್ವಜನಿಕರ ಮೇಲೆ ಬೀಳುವ ಸ್ಥಿತಿಯಲ್ಲಿದ್ದು ಮತ್ತೊಂದು ದುರಂತಕ್ಕೆ ಆಹ್ವಾನ ನೀಡುವಂತಿದೆ. ಅದನ್ನು ಕೂಡ ಯಾವುದೇ ಅಧಿಕಾರಿಗಳು ಗಮನ ಹರಿಸುತ್ತಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ, ಪುರಸಭೆಯವರಾಗ್ಲಿ ಅಥವಾ ಶಾಸಕರೇ ಆಗಿರ್ಲಿ, ಯಾರೂ ಕೂಡ ಕೆಲಸ ಮಾಡಲು ಅಥವಾ ಕೆಲಸ ಮಾಡಿಸಲು ಮುಂದೆ ಬರುತ್ತಿಲ್ಲ. ಕೇವಲ ಆಶ್ವಾಸನೆ ಒಂದೇ ಅವರ ಕೆಲಸ ಆದಂತಿದೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದರು. ಆದಷ್ಟು ಬೇಗ ಗಟಾರಿನ ಕಾಮಗಾರಿ ಪೂರ್ಣಗೊಳಿಸದಿದ್ರೆ ಪ್ರತಿಭಟನೆ ಮಾಡುವುದಾಗಿ ಸಾರ್ವಜನಿಕರು ಹೇಳುತ್ತಿದ್ದಾರೆ.
ಎಲ್ಲರೂ ಕೂಡ್ಸಿ ಇಲ್ಲಿ ಕಸ ಹಾಕ್ತಾರೆ. ಅದಾದ್ಮೇಲೆ ವಾಸನೆ ಅಂತೂ ಇಲ್ಲಿ ಕೂಡಕ್ಕಾಗಿಲ್ಲ. ರಾತ್ರಿ ಹೊರಗೆ ಬಂದ್ರೆ ಸೊಳ್ಳೆ ಮುಖಕ್ ಮುಖಕ್ ಬಡಿತಾವ್ರಿ, ಅಷ್ಟು ಸೊಳ್ಳೆ ಕೂಡಾಕತ್ತೂ ಆಗಂಗಿಲ್ಲ.
ಅಷ್ಟು ಸೊಳ್ಳೆ.
ಅದಕ್ಕೆ ಇಲ್ಲಿ ವಾಸನೆ ಅಂತೂ ತಡ್ಕೊಳಕ್ ಆಗವಲ್ದು. ಮತ್ತು ಅದು ಪುರಸಭೆಯವರು ಏನು ಪುರಸಭೆಯವರು ಏನು ಬಂದು ಇದಕ್ಕೆ ಇದು ಮಾಡ್ತಾರ ಮಾಡತ್ ಹೇಳ್ಬೇಕು.
ಮತ್ತು ಅದು ಗಟ್ರ ಬ್ಲಾಕ್ ಆಗೈತೆ ಅಂತ ಹೇಳಿ.
ಅವು ಎಲ್ಲವೂ ಹೊರಗಡೆನ ಹರಿತಾವ್ ನೀರು, ಹೊರಗಡೆ ಹರಿದು ಇಲ್ಲೇ ಬರೋ ಸಂಬಂಧ ಇಲ್ಲಿ ವಾಸನೆ ಕೊಡಕ್ ಆಗಂಗಿಲ್ಲ.
ನೀರು ಕೇಳಿ.
ಇದು ಇದಕ್ಕೆ ಇದಕ್ಕೆ ಸಂಬಂಧಿತ ಅಧಿಕಾರಿಗಳು ಯಾರು ಬಂದಿದ್ದರು, ಬಂದಿಲ್ಲ ರೀ?
ಮಳೆ ಬಂದ್ರೆ ನೀರು ಕರೆಕ್ಟ್ ಹೋಗಂಗಿಲ್ಲ ರೀ. ಅಧಿಕಾರಿಗೆ
ಯಾರು ಬರಂಗೇನು ಇಲ್ರಿ, ನೋಡಂಗನು ಇಲ್ರಿ. ಮೆಂಬರ್ ಅಂತೂ ಎಲ್ಲದರ ಅನ್ನೋದು ಗೊತ್ತಿಲ್ಲ. ಆರಿಸಿ ಬಂದಾರ ಕರೆ, ಆದ್ರ ಅವ್ರು ಎಲ್ಲದರ ಅನ್ನೋದು ಗೊತ್ತಿಲ್ಲ ನಮಗ. ಆ ಇಲ್ಲಿ ಎದ್ದೆದಕ್ಕೂ ಬರಂಗಿಲ್ಲ ಅವ್ರು.
ಒಟ್ಟ ಇನ್ನೂವರೆಗೂ ಒಂದು ಏನೂ ಹಚ್ಚಿಲ್ಲ, ಇಲ್ಲಿ ಕೆಲಸನ ಮಾಡಿಲ್ಲ ರೀ.
ಏನು ಇಲ್ಲಿ ಸಂಬಂಧಪಟ್ಟ ಮೆಂಬರ್ ಅಂತೂ ಇದ್ದು ಇರ್ಲಾರ್ದಂಗ ಆಗ್ಯಾರ.
ಕಮಿಟಿ ರೋಡು ವಾರ್ಡ್ ನಂಬರ್ ಆರು. ಇಲ್ಲಿ ಗಟ್ರ ಮಾಡೇ ಇಲ್ಲ ಒಟ್ಟು.
ಮಾಡ್ತೀನಿ ಅಂತಂದು ಹೇಳಿ ಐದು ವರ್ಷ ಆತು.
ಐದು ವರ್ಷ ಆತು ಮಾಡ್ತೀವಿ ಅಂತಂದು.
ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗೆ ಹೇಳಿವೆಲ್ಲ.
ಇದು ಎಲ್ಲ ಹೇಳಿವಿ ಅಧ್ಯಕ್ಷರು, ಹ್ಞೂ ಅಂತಂತಾರೆ, ಒಟ್ಟು ಮಾಡೇ ಇಲ್ಲ.
ಸಂಬಂಧಪಟ್ಟ ಅಧಿಕಾರಿ ಯಾರು?
ಐದು ವರ್ಷ ಆತು, ಮಾಡೇ ಇಲ್ಲ.
ಇದು ಸಂಬಂಧಪಟ್ಟ ಅಧಿಕಾರಿಗೆ, ಮಕಾಂದಾರಿಗೆ ಮತ್ತು ಆಲೂರವರಿಗೆ. ಮ ಇದು ಆಲೂರು ಟೆಂಡರ್ ಆದಾಗ ಮಾಡಿದ್ದ ಕೆಲಸ ಇದು. ಐದು ವರ್ಷ ಆತು, ಇನ್ನೂವರೆಗೂ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿ.
ವರದಿ ಶಿವು ಉದ್ನೂರ, ಗುಳೇದಗುಡ್ಡ.